ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಇಂದಿನಿಂದ ಸಂಸತ್ ಅಧಿವೇಶನ, ಮೊದಲ ಎರಡು ದಿನ ನೂತನ ಸಂಸದರ ಪ್ರಮಾಣವಚನ, ಇಪ್ಪತ್ತೇಳರಂದು ರಾಷ್ಟ್ರಪತಿ ಭಾಷಣ. ವಿಧಾನ ಪರಿಷತ್ ಚುನಾವಣೆ ನಾಳೆ ಅಧಿಸೂಚನೆ ಪ್ರಕಟ. ನೀಟ್ ಸಿಬಿಐ ಎಫ್ಐಆರ್ ದಾಖಲು, ಸಮಗ್ರ ತನಿಖೆಗೆ ವಿಶೇಷ ತಂಡ ರಚನೆ, ಪಾಟ್ನಾಗೆ ಭೇಟಿ ನೀಡಿದ ತನಿಖಾಧಿಕಾರಿಗಳು. ರಾಜ್ಯದಲ್ಲಿ ಡೆಂಗ್ಯೂ ಡಂಗೂರ, ಆರು ತಿಂಗಳಲ್ಲಿ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತೈದು ಪ್ರಕರಣ, ಬೆಂಗಳೂರಲ್ಲಿ ಅಧಿಕ, ಯಾದಗಿರಿ ಕೊನೆ. ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಇಂದು ಭಾರತ ಆಸ್ಟ್ರೇಲಿಯಾ ಸೂಪರ್ ಸಮರ, ಅಜೇಯವಾಗಿ ಸೆಮೀಸ್ಗೇರುವ ಹಂಬಲದಲ್ಲಿ ರೋಹಿತ್ ಪಡೆ, ಆಸೀಸ್ ಪಾಲಿಗೆ ಮಾಡು ಇಲ್ಲವೇ ಮಡಿ ಪಂದ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪಾರ್ಕ್ಗಳಲ್ಲಿ ಇನ್ನೂರ ಐವತ್ತು ಇಂಗುಗುಂಡಿ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ, ಪ್ರತಿ ಗುಂಡಿಗೆ ಒಂದು ಲಕ್ಷ ನಾಲ್ಕು ಸಾವಿರ ಲೀಟರ್ ನೀರು ಭೂಮಿಗೆ. ಜೂನ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಸಿಇಟಿ ಆಫ್ಲೈನ್ ಪರಿಶೀಲನೆ. ವಾಡಿಕೆಗಿಂತ ಅಧಿಕ ಮಳೆ, ಹೆಚ್ಚಿದ ಜಲಾಶಯಗಳ ನೀರಿನ ಮಟ್ಟ, ರಾಜ್ಯದಾದ್ಯಂತ ಕಳೆದ ಒಂದು ವಾರದಿಂದ ಧಾರಾಕಾರ ಮಳೆ, ಉತ್ತರ ಕರ್ನಾಟಕದ ನದಿಗಳಿಗೆ ಜೀವಕಳೆ. ತರಕಾರಿ ಬಲು ದುಬಾರಿ, ಟೊಮೊಟೊ ತುಟ್ಟಿ ಬೆನ್ನಲ್ಲೇ ಈರುಳ್ಳಿ ದರ ಏರಿಕೆ, ಶತಕ ಬಾರಿಸಿದ ಕೊತ್ತಂಬರಿ ಗ್ರಾಹಕರಿಗೆ ಬಿಸಿ. ಯೂರೋಕಪ್ ಫುಟ್ಬಾಲ್ ಟೂರ್ನಿ, ಬೆಲ್ಜಿಯಂಗೆ ಮಣಿದ ರೊಮೇನಿಯಾ, ಟಲೈಮ್ಯಾನ್ ಕೆವಿನ್ ಮಿಂಚು.